ಪ್ರಿಯ ವೀಕ್ಷಕರೇ ನಮಸ್ಕಾರ. ವೀಕ್ಷಕರೇ, ಈ ಒಂದು ಸಂಚಿಕೆಯಲ್ಲಿ ವಾಹನವನ್ನ ಪರ್ಚೇಸ್ ಮಾಡಲು, ವಾಹನವನ್ನ ಕೊಳ್ಳಲು ಶುಭ ಮುಹೂರ್ತವನ್ನ ಯಾವ ರೀತಿ ನಿಗದಿ ಮಾಡಬೇಕು ಅಂತ ಹೇಳಿ ಈ ಒಂದು ಸಂಚಿಕೆಯಲ್ಲಿ ನಾನು ನಿಮಗೆ ವಿಶೇಷವಾದಂತಹ ಮಾಹಿತಿಯನ್ನ ಕೊಡ್ತಾ ಇದ್ದೇನೆ. ಇತ್ತೀಚಿನ ದಿನಗಳಲ್ಲಿ ವಾಹನ ದುರ್ಘಟನೆಗಳು ಆಕಸ್ಮಿಕವಾಗಿ ಸಂಭವಿಸುತ್ತವೆ. ನೀವೆಲ್ಲರೂ ಮಾಧ್ಯಮಗಳಲ್ಲಿ ನೋಡ್ಬೋದು. ನಮ್ಮ ಜಾತಕದಲ್ಲಿ ಶುಕ್ರನಿಗೆ ವಾಹನ ಕಾರಕ ಅಂತ ಕರಿತೀವಿ. ನಾಲ್ಕನೇ ಮನೆಗೆ ಲಗ್ನದಿಂದ ನಾಲ್ಕನೇ ಭಾವಕ್ಕೆ ಅಥವಾ ಚಂದ್ರ ಲಗ್ನದಿಂದನೂ ಸಹ ನಾಲ್ಕನೇ ಭಾವಕ್ಕೆ ವಾಹನ ಸ್ಥಾನ ಅಂತ ಕರಿತೀವಿ. ಕುಜ ಬಂದು ಆಕ್ಸಿಡೆಂಟ್ನ ಟ್ರಿಗರ್ ಮಾಡ್ತಾನ ಅವನು. ಇವಾಗ ಫಾರ್ ಎಕ್ಸಾಂಪಲ್ ಯಾರದೇ ಜಾತಕ ತಗೊಳ್ಳಿ, ಶುಕ್ರ ಅಥವಾ ಕುಜ, ಇಲ್ಲ ಕುಜ ದ್ವಿ ಸ್ವಭಾವ ರಾಶಿನಲ್ಲಿದ್ರೆ ಅಥವಾ ಶುಕ್ರನ್ಗೂ ಕುಜನಿಗೂ ಯಾವುದೇ ರೀತಿ ಸಂಬಂಧ ಇದ್ರೆ, ಇಲ್ಲ ಶುಕ್ರನ್ ಮನೆಯಲ್ಲಿ ಕುಜ ಇದ್ರೆ ಅವರಿಗೆ ಲೈಫಲ್ಲಿ ಯಾವತ್ತಾದ್ರೂ ಒಂದು ದಿನ ವಾಹನ ಅಪಘಾತ ಅಂತ ಸಂಭವಿಸುತ್ತದೆ. ಸೊ ಶುಕ್ರನಿಗೆ ಅಥವಾ ಕುಜನಿಗೆ ಜಾತಕದಲ್ಲಿ ಸಂಬಂಧ ಇದ್ದರೆ ಲೈಫ್ನಲ್ಲಿ ಯಾವತ್ತಾದರೂ ಒಂದು ದಿನ ವಾಹನ ದುರ್ಘಟನೆ ಸಂಭವಿಸುತ್ತದೆ. ಆದ ಕಾರಣ ವಾಹನಗಳನ್ನ ಶುಭ ಗ್ರಹ ಸ್ಥಿತಿಗಳಿರುವ ಶುಭ ಮುಹೂರ್ತದ ಸಮಯದಲ್ಲಿ ಕೊಂಡುಕೊಂಡರೆ ಮುಂದಾಗುವ ವಾಹನ ಅಪಘಾತಗಳನ್ನ ನಾವು ತಡೆಯಬಹುದು. ವಾಹನವನ್ನ ಕೊಳ್ಳುವಾಗ ಸೊ ವೀಕ್ಷಕರೇ, ವಾಹನವನ್ನ ಪರ್ಚೇಸ್ ಮಾಡಲು muhurtha ಯಾವ ರೀತಿ ಫಿಕ್ಸ್ ಮಾಡ್ಬೇಕಂತ ಹೇಳಿ ತಿಳಿಸ್ತಾ ಇದ್ದೇನೆ. ವಾಹನವನ್ನ ಕೊಳ್ಳುವಾಗ ಶುಕ್ರವಾರದಂದು ಚಂದ್ರ ಚರರಾಶಿಗಳಾದ ಮೇಷ, ಕಟಕ, ತುಲಾ, ಮಕರದಲ್ಲಿದ್ದಾಗ ಮತ್ತು ಶ್ರವಣ, ಧನಿಷ್ಠ, ಶತಾಭಿಷ, ಪುನರ್ವಸು, ಸ್ವಾತಿ ನಕ್ಷತ್ರಗಳ ದಿನದಂದು, ಭದ್ರತಿಥಿಗಳು ಇರ್ತಕ್ಕಂತಹ ದಿನದಂದು ವಾಹನವನ್ನ ಕೊಂಡುಕೊಳ್ಳಬೇಕು. ಈ ಒಂದು ಶುಭ ಮುಹೂರ್ತದಲ್ಲಿ ವಾಹನವನ್ನ ನಾವು ಕೊಂಡ್ಕೊಳ್ಬೇಕು ವೀಕ್ಷಕರೇ. ಕುಜ ಬಂದು ಆಕ್ಸಿಡೆಂಟ್ನ ಟ್ರಿಗರ್ ಮಾಡ್ತಾನೆ. ಸೊ ವಾಹನ ದುರ್ಘಟನೆಯನ್ನ ನಾವು ತಡೆಯಲು ನಾವು ವಾಹನವನ್ನ ಕೊಂಡ್ಕೊಳ್ತೀವಲ್ಲ, ಅಥವಾ ನಮ್ಮ ಮನೆಯಲ್ಲಿ ಯಾವುದಾದ್ರೂ ವಾಹನ ಇದ್ರೆ ವಾಹನ ದುರ್ಘಟನೆಯನ್ನ ನಾವು ತಡೆಯಲು 9 ಚಿಕ್ಕ ಚಿಕ್ಕ ಕೆಂಪು ಹವಳಗಳನ್ನ ಅರಿಶಿಣ ಬಟ್ಟೆಯಲ್ಲಿ ಸುತ್ತಿ, 9 ಚಿಕ್ಕ ಚಿಕ್ಕ ಕೆಂಪು ಹವಳಗಳಿರ್ತಾವಲ್ಲ, ಅದ್ರ ಜೊತೆಗೆ 3 ಅರಿಶಿಣ ತುಂಡನ್ನ ಹಾಕಿ ಅರಿಶಿಣ ಬಟ್ಟೆಯಲ್ಲಿ ಸುತ್ತಿ 3 ಗಂಟೆ ಹಾಕ್ಬೇಕು. 3 ಗಂಟೆ ಹಾಕಿ ವಾಹನಕ್ಕೆ ನಾವು ಕಟ್ಟಿದರೆ ಮುಂದಾಗುವಂತಹ ವಾಹನ ದುರ್ಘಟನೆಯನ್ನ ನಾವು ತಡಿಬೋದು. ವೀಕ್ಷಕರೇ, ಜ್ಯೋತಿಷ್ಯಕ್ಕೆ ಅಥವಾ ವಾಸ್ತುಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ, ಜ್ಯೋತಿಷ್ಯ ಹಾಗೂ ವಾಸ್ತುಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ ಮಾಹಿತಿಗಳಿಗಾಗಿ ನೀವು ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಆಗಿ ಮತ್ತು ನಿಮ್ಮ ಜಾತಕನ ಏನಾದರೂ ವಿಶ್ಲೇಷಣೆಗೆ ಮಾಡಬೇಕಾಗಿದ್ದರೆ ಅಥವಾ ವಾಸ್ತುಕ್ಕೆ ಸಂಬಂಧಪಟ್ಟಂಥ ಮಾಹಿತಿಗಳಿಗಾಗಿ ನೀವು ನನ್ನ ಕಚೇರಿಯನ್ನು ಸಂಪರ್ಕಿಸಬಹುದು. ಇಷ್ಟು ಹೇಳುತ್ತಾ ಈ ಒಂದು ಸಂಚಿಕೆ ನಿಮ್ಮೆಲ್ಲರಿಗೂ ಬಹಳ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಈ ಒಂದು ಸಂಚಿಕೆಯನ್ನು ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಎಂದಿನಂತೆ ನಿಮ್ಮೆಲ್ಲರಿಗೂ ನನ್ನ ಪ್ರೀತಿಯ ಗೌರವಾನ್ವಿತ ನಮಸ್ಕಾರಗಳು. ನಮಸ್ತೆ.
आदीमश्वन्नहेतारोषूषुभन्नमृताय मध्वोरसं सतवादे यास्ते।